ಓಂ ಗುರುಭ್ಯೋ ನಮಃ. ಬಂಧುಗಳೇ, ಇಂದಿನ ಮನುಷ್ಯ ತನಗೇನೇನೋ ಬೇಕು ಅನ್ನೋ ಕಾರಣಕ್ಕೆ ದೇವರನ್ನು ಪೂಜಿಸುತ್ತಿದ್ದಾನೆ. ಅದು ಹೇಗೆ ಪೂಜಿಸುತ್ತಿದ್ದಾನೆ ಅಂದರೆ, ಕಲ್ಲು, ಕಟ್ಟಿಗೆ, ಮಣ್ಣು ಮತ್ತು ಧಾತುಗಳಿಂದ ತಯಾರಾಗಿರುವಂತಹ ಮೂರ್ತಿಗಳನ್ನು ಪೂಜಿಸುತ್ತಿದ್ದಾನೆ. ಯಾವ ಕಾರಣಕ್ಕೆ? ತನ್ನ ಆಸೆಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ. ಪೂಜಿಸಲಿ, ಬೇಡ ಅನ್ನಲ್ಲ. ನನ್ನದೊಂದು ಪ್ರಶ್ನೆ ಇವರಿಗೆ. ಕಲ್ಲು, ಮಣ್ಣು, ಕಟ್ಟಿಗೆ, ಧಾತುಗಳಿಂದ ತಯಾರಾಗಿರುವ ಮೂರ್ತಿಗಳಲ್ಲಿ, ಅಂದರೆ ನಿರ್ಜೀವಿಗಳಲ್ಲಿ ನೀವು ದೇವರನ್ನು ಕಾಣುತ್ತಿದ್ದೀರಾ? ನಿರ್ಜೀವಿಗಳಲ್ಲಿ ದೇವರನ್ನು ಕಾಣುವ ನಿಮಗೆ ಸಜೀವಿಗಳಲ್ಲಿ ದೇವರು ಯಾಕೆ ಕಾಣುತ್ತಿಲ್ಲ ಅಂತ ನನ್ನ ಪ್ರಶ್ನೆ. ಸಜೀವಿಗಳಲ್ಲಿ ದೇವರು ಇರಲ್ವಾ? ದೇವರಿರುವುದು ಕೇವಲ ನಿರ್ಜೀವಿಗಳಲ್ಲಿಯೇ ಅಂತಾನ? ಯಾಕೆ ನೀವು ಸಜೀವಿಗಳನ್ನು ಪೂಜಿಸಲ್ಲ? ನೆನಪಿಡಿ ಬಂಧುಗಳೇ, ನಿರ್ಜೀವಿಗಳಲ್ಲಿಯೂ ದೇವರಿದ್ದಾನೆ, ಸಜೀವಿಗಳಲ್ಲಿಯೂ ದೇವರಿದ್ದಾನೆ. ನಿರ್ಜೀವಿಗಳು ದೇವರ ಒಂದು ಭಾಗವಾದರೆ ಸಜೀವಿಗಳು ಕೂಡ ದೇವರ ಒಂದು ಭಾಗ ಆಗಿವೆ. ನಿರ್ಜೀವಿಗಳನ್ನು ಪೂಜಿಸಿ ಸಜೀವಿಗಳನ್ನೆಲ್ಲವನ್ನು ತಿರಸ್ಕರಿಸುತ್ತಿದ್ದಾನೆ ಈ ಮಾನವ. ಒಂದು ಕಡೆ ನಿರ್ಜೀವಿಗಳನ್ನು ಪೂಜ್ಯ ಭಾವದಿಂದ ಪೂಜಿಸಿ, ಇನ್ನೊಂದು ಕಡೆ ಪ್ರಾಣಿ, ಪಕ್ಷಿ, ಮನುಷ್ಯರನ್ನ ತಿರಸ್ಕರಿಸುವ ಮಾನವನಿಗೆ, ಮನುಷ್ಯನಿಗೆ ನಾನು ಹೇಳುವುದೇನು ಅಂದರೆ, ನೀವು ಮಾಡಿದ ಕೆಲಸ ಹೇಗಿದೆ ಅಂದರೆ, ಒಂದು ಮಗುವಿನ ಒಂದು ಕೆನ್ನೆಗೆ ಮುತ್ತು ಕೊಟ್ಟು ಇನ್ನೊಂದು ಕೆನ್ನೆಗೆ ಹೊಡೆದಂತ ಇದೆ. ಬಂಧುಗಳೇ, ನೀವು ಹೇಳಿ, ಒಂದು ಮಗುವಿಗೆ ಒಂದು ಕೆನ್ನೆಗೆ ಮುತ್ತು ಕೊಟ್ಟು ಇನ್ನೊಂದು ಕೆನ್ನೆಗೆ ಹೊಡೆದರೆ ಆ ಮಗು ಏನನ್ನು ಸ್ವೀಕರಿಸುತ್ತೆ? ಹೊಡೆದದ್ದು ಸ್ವೀಕರಿಸುತ್ತೆ ಅಲ್ವಾ? ಅದೇ ರೀತಿಯಾಗಿ ಇಲ್ಲೂ ಕೂಡ ನೀವು ನಿರ್ಜೀವಿಗಳ ಮೂರ್ತಿಯನ್ನು ಪೂಜಿಸಿ ಸಜೀವಿಗಳನ್ನು ದ್ವೇಷಿಸಿದರೆ ಭಗವಂತ ಏನನ್ನು ಸ್ವೀಕರಿಸುತ್ತಾನೆ ಅಂತೀರ? ನೀವು ಸಜೀವಿಗಳನ್ನು ದ್ವೇಷಿಸಿದ್ದೀರಲ್ಲ, ಅದನ್ನೇ ಆತ ಸ್ವೀಕರಿಸುತ್ತಾನೆ ವಿನಃ ಆತನ ಮೂರ್ತಿಗಳನ್ನು ಪೂಜಿಸಿದ್ದನ್ನ ಆತ ಯಾವತ್ತೂ ಸ್ವೀಕರಿಸಲ್ಲ. ಬಂಧುಗಳೇ, ನೆನಪಿಡಿ, ಸಜೀವಿಗಳನ್ನು ಪೂಜಿಸಿ ಅಂದರೆ ಗೌರವಿಸಿ. ಸಜೀವಿಗಳಲ್ಲಿಯೂ ದೇವರನ್ನು ಕಾಣಿ, ಅಲ್ಲಿಯೂ ಇದ್ದಾನೆ ದೇವರು. ಧನ್ಯವಾದಗಳು.